ಈ ஒரு ಆಕಿರಿ ಕಾರ್ಬಾರಕ್ಕೆ ಅಧ್ಯಕ್ಷತನ ಶ್ರೀ ಜೋತೋಡ ಸೃಜನ್ ರಂಗ ಅಧ್ಯಕ್ಷತನ ವಹಿಸಿದ್ದ. ಅಧ್ಯಕ್ಷನ ಶ್ರೀ ಅಯ್ಯಪ್ಪ ಯೂತ್ ಕ್ಲಬ್, ಶ್ರೀ ನೀಲಮ್ಮ ಪೊಮ್ಮಕ್ಕಡ ಕೂಟ, ಜೋತೋಡ ಸೃಜನ್ ರಂಗ. ಇಂಗಳು ಕೂಡಿ ಈ ஒரு ಕಾರ್ಯಕ್ರಮಕ್ಕೆ ಮುಖ್ಯ ಬಂದಾಯ್ತುಂಡು. ಇಂಗಕ್ಕೆ ಎಲ್ಲರ ಪರವಾಗಿ ಎದೊಂಬರ ತಕ್ಕರ ಬಂದವಿ. ಇಂಗರು ನಂಗಡ ಆತ್ಮೀಯನಂತ ಮುಖ್ಯ ಬಂದಂತ ಸರ್. ಮುಖ್ಯ ಬಂದಾಯ್ತುಂಡು. ಇಂಗ ಕೂಡಿ ಎದೊಂಬರ ತಕ್ಕರ ಬಂದವಿ. ತುಂಬ ಕೂತರು ಕೂಡ ஒரு ವಾರಕ್ಕೆ ಆಯ್ತು ஒரு 15 ದಿವಸ ಕಷ್ಟಪಟ್ಟಿತ್ತು. ಉಚ್ಚಕ್ಕೆ ಚಾಲ್ ನಡ್ತದಕ್ಕೆ ಕಾರಣವಂತ ಶ್ರೀ ಬಾಳಗುಡ್ಡ ಉದಯ ಮಾದಪ್ಪ ತಕ್ಕರ ಬಂದವಿ. ಕಾರ್ಯಕ್ರಮത്തിನ ಕೊಡಗರ ಮೂಲೆ ಮೂಲೆಗೂ ಕೂಡಿ ವೈರಲ್ ಮಾಡಿತ್ತು. ನಂಗಡ ಜನಾಂಗತ್ರ ಈ ஒரு ಕಳಿಕೂಟത്തിನ ಯಶಸ್ವಿಗೆ ಕಾರಣಕರ್ತನಂತ ಶ್ರೀ ಶತವಡ ಶಶಿ ಅಚ್ಚಪ್ಪ, ಪತ್ರಕರ್ತಗ ಅನ್ನನೆ ನ್ಯೂಸ್ ಚಾನಲ್ ಓನರ್ ಕೂಡ ಆಯ್ತು. ಈಗ ಕೂಡ ಎದೊಂಬರ ತಕ್ಕರ ಬಂದವಿ. ಸೋಮೇಶ್ವರನ ಕೂಡಿ ಈ ஒரு ಕಾರ್ಬಾರ್ಲ ಮುಖ್ಯ ಬಂದಾಯ್ತು. ಇಂಗಕ್ಕೆ ಈ ஒரு ಕಾರ್ಬಾರ್க்கு ಎದೊಂಬರ ತಕ್ಕರ ಬಂದವಿ. ಶ್ರೀ ಜೋಕರ ಬ್ಯಾಂಕ್ ಕಾನೂರು ಇಂಗಳು ಕೂಡಿ ಇವರು ಆಕಿರಿ ಕಾರ್ಬಾರ್ ಇಂಗ ಕೂಡಿ ಎದೊಂಬರ ತಕ್ಕರ ಬಂದವಿ. ಶ್ರೀ ಜೋಗ ಅಂಗನೆ
ಶ್ರೀ ಅಯ್ಯಪ್ಪ ಯೂತ್ ಕ್ಲಬ್, ಶ್ರೀ ನೀಲಮ್ಮ ಪೊಮ್ಮಕ್ಕಡ ಕೂಟ, ಕೋತೂರು, ಕೊಡಗು ಕೆಂಬಟ್ಟಿ 5ನೇ ಕಾಲತ್ರ ಕಳಿಕೂಟನ ಇಂದು ಯಶಸ್ವಿಯಾಯ್ತು ನಡತಿತ್ತುಳ್ಳಿರ. ಇಂದತ್ರ ಈ ಕಾರ್ಯಕ್ರಮತ್ರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಈ ಸಂಘತ್ರ ಅಧ್ಯಕ್ಷನೂ ಕೂಡ ಆದಂತಹ ಸನ್ಮಾನ್ಯ ಸೃಜನ್ ರಂಗ್ಲೆ, ಶ್ರೀ ಮೊಹಮ್ಮದ್ ರಾಫಿ ರಂಗ್ಲೆ, ಶ್ರೀ ಪೊನ್ನಪ್ಪನಂಗ್ಲೆ, ಶ್ರೀ ಉದಯ್ ಮಾದಪ್ಪ, ಶ್ರೀ ಶಶಿ ಅಚ್ಚಪ್ಪ, ಶ್ರೀ ಮೊಹಮ್ಮದ್ ನಯಾಜ್, ಕಾನೂರು ಗ್ರಾಮ ಪಂಚಾಯತಿನ ಮಾಜಿ ಉಪಾಧ್ಯಕ್ಷೆ ಗೀತಾ, ವೇದಿಕೆಯಲ್ಲಿ ಉಳ್ಳಂಥ ಎಲ್ಲ ಗಣ್ಯಾತಿ ಗಣ್ಯರು, ವೇದಿಕೆರ ಇಂಜತ್ತು ಉಳ್ಳಂಥ ಎಲ್ಲ ಇಲ್ಲಿ ಉಳ್ಳಂಥ ನಾಡ ಅಕ್ಕ ತಂಗಿ, ಅಣ್ಣ ತಮ್ಮಣ್ಣಂಗ, ಚುಂಗಿ ಮಕ್ಕ, ಕೊಡಗು ಧ್ವನಿ ಕಲೆ.
ಇಲ್ಲಿ ಇಂದು ಕ್ರೀಡೆಯ ಭಾಗವಹಿಸಿದಂಥ ನಾಡ ಬಂಧು, ಆದ್ಯವಾಯ್ತು ನಾನು ಪಿಂಜ ಎಲ್ಲ ನಿಂಗ ಎಂತ ಬೆಂದುವಳ ಇಲ್ಲಿ ಕಾಕಿತುಳಿರ. ತುಂಬ ಪ್ರೀತಿಲಿ, ತುಂಬ ಆತ್ಮೀಯತೆಲಿ ನಂಗಳ ಸ್ವಾಗತ ಮಾಡೋದು ಮಾತ್ರ ಅಲ್ಲ, ನಂಗಳ ಕಾಕೆ ಬಂತು ನಿಂಗಡ ಈ ಕಳಿಕೂಟಕ್ಕೆ ನಂಗಳು ಒಂದಾಯ್ತು ಅನ್ನೋಟಕ್ಕೆ ನಂಗೆಲ್ಲ ಗೌರವ ತಂತು, ನಂಗೊಂರು ಅದ್ಭುತವಾದಂಥ ಒಂದು ಅವಕಾಶತನ ತುಂಬ ಪ್ರೀತಿ ತಂತು ಅಂತ ತಂತುಳಿರ. ಅದಂಗಾಯ್ತು ನಾನು ಎಲ್ಲಾಡ ಪರವಾಯ್ತು ನಿಂಗಕ್ಕೆ ಕೃತಜ್ಞತೆನ ಸಲ್ಲಿಸ್ತೀನಿ. ತುಂಬ ನೇರ ತಕ್ಕಬರಿಲ್ಲ ನಾ. ಏನಂಗ ಅಣುಚಂಗಿ ಈಗ ತುಂಬ ನೇರ ಆಯ್ತು. ದೂರ ದೂರತ್ರ ಜಾಗಕ್ಕೆ ನಿಂಗೆಲ್ಲ ಪೋಂಡು ಪಿಂಜ ಇಲ್ಲಿ ನಿಂದಣ್ಣು ಕೂಡ ಉಳಿರ. ಅದಂಗಾಯ್ತು ತಕ್ಕಬರಿತ ಪೋಚಿಂಗ್ ಕೂಡ ನಾಡ ಭಾವನೆನ ವ್ಯಕ್ತಪಡಿಸಿಡೋದು ನಾಡ ಕರ್ತವ್ಯ ಕೂಡ. ಅದು ವ್ಯಕ್ತಪಡಿಸಿಡೋದು ಪೋಚಿಂಗಿ ನಾಕದು ಸಮಾಧಾನ ಕೂಡ ಕೊಟ್ಟಿಲ್ಲ. ಚಿಂಗಿ 2 ನಿಮಿಷ ಎಂತ ಅಣ್ಣು ಅಂದಣುಚಂಗಿ ನಂಗೈಕ ಎಲ್ಲ ಕಡೆ ಅಣ್ಣುವ ಕೊಡಗು ಅಣುಚಂಗಿ ಪ್ರಕೃತಿ ಅನ್ನುವಂಥದ್ದು, ಅಥವಾ ಯೋಧಂಗಡ ನಾಡು ಅನ್ನುವಂಥದ್ದು, ಅಥವಾ ಕ್ರೀಡೆರ ತವರೂರು ಅಂದನ್ನುವಂಥದ್ದು. ಅಚಂಗಿ ಎಲ್ಲಿಯೋ ಒಂದು ಕಡೆ ಇಂದು ದೇಶ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಯಲ್ಲಿ ಸಾಧನೆ ಎಚ್ಚಕ್ಕೆ ನಂಗೆ ಪ್ರತಿಭೆ ಉಂಡು, ಅದಕ್ಕೆ ಸರಿಸಮಾನವಾದಂಥ ಒಂದು ಸಾಧನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಯಂಡಿಲ್ಲ ಅಂದಣುಚಂಗಿ ಅದು ಕ್ರೀಡಾ ಪಟುವಾಡ ಅಥವಾ ಕ್ರೀಡೆರ ಪ್ರತಿಭೆ ಉಳ್ಳಂತ ಇಂಗಡ ತಪ್ಪಲ್ಲ. ಅದು 79 ಕಾಲತಂಜ ವೈಜ್ಞಾನಿಕವಾಯ್ತ ಆಯ್ಕೆ ಪ್ರಕ್ರಿಯೆ ಆಯಂಡಿಲ್ಲ. ಗ್ರಾಮ ಮಟ್ಟಕ್ಕೆ ಬಂತು, ಕುಗ್ರಾಮಕ್ಕೆ ಬಂತು, ದಾರ್ಕ್ ಆಯ್ಕೆ ಮಾಡುವಂತ ಜವಾಬ್ದಾರಿ ಉಂಡು. ಆ ಸಂಸ್ಥೆ ಆ ಕುಗ್ರಾಮಕ್ಕೆ ಬಂತ ಆಯ್ಕೆ ಮಾಡುವಂತ ಕೆಲಸ ಬರೀ ಕೊಡಗಲ್ಲಿ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಅದು ಆಯಂಡಿಲ್ಲ ಅನ್ನುವಂಥದ್ದು ಒಂದಾಚಂಗಿ. ಕ್ರೀಡೆಗೆ ಸಂಬಂಧಪಟ್ಟಂತ ಮೂಲಭೂತ ಸೌಕರ್ಯ ಇಂದು ಚೈನಾತೋ ನಂಗಡ ಪಕ್ಕತುಳ್ಳಂತ ಚೈನಾತೋ ಉದಾಹರಣೆಗೆ ಅಥವಾ ಜಪಾನ್ಲು ಉಳ್ಳಂತ ಒಂದು ಸೌಕರ್ಯ ಕುಗ್ರಾಮಕ್ಕೂ ಎಂತ ಉಂಡು, ಆ ಸೌಕರ್ಯ, ಮೂಲಭೂತ ಸೌಕರ್ಯ ಇಲ್ಲ ಅನ್ನುವಂಥದ್ದು ದಂಡನೆ ಕಾರಣ. ವಿಶೇಷವಾಯ್ತು ನಂಗ ಕರ್ನಾಟಕನೋ ಅಥವಾ ಜಾರ್ಖಂಡೋ, ಛತ್ತೀಸ್ಗಢೋ, ಒರಿಸ್ಸಾ ಇಂಥ ರಾಜ್ಯತನ ನೋಡ್ಚಿಂಗಿ ಆದಿವಾಸಿಯಡಲ್ಲಿ ಉಳ್ಳಂತಹ ಆ ಪ್ರತಿಭೆ ಕ್ರೀಡೆರ ವಿಚಾರತ ಆದಿವಾಸಿಯಡಲ್ಲಿ ಮೂಲ ಈ ಬುಡಕಟ್ಟು ಜನಾಂಗದಲ್ಲಿ ಜನಾಂಗಕ್ಕೆ ಪಿಂಜ ಮೂಲ ನಿವಾಸಿಯಡಲ್ಲಿ ಉಳ್ಳಂತ ಪ್ರತಿಭೆ ಉಂಡಲ್ಲ, ಐಂಕ್ ಆ ಪ್ರಕೃತಿ ವಿಶೇಷವಾದಂಥ ಶಕ್ತಿ ಕೊಡ್ತಿತ್ತು.
ನೀಲಮ್ಮ ಪೊಮ್ಮಕ್ಕಡ ಕೂಟ ಕೋತೂರು, ಕೊಡವ ಕೆಂಬಟ್ಟಿ ಐದನೇ ಕಾಲತ್ರ, ಅಂಜನೇ ಕಾಲತ್ರ ಕಳಿಕೂಟ. ಇದು ಹೆಚ್ಚಕ್ಕೆ ಬಲ್ಯ ಮಟ್ಟത്തിൽ ಮಾಡುವ ಆಗ ಕೂಡ ನಂಗಡ ವೇದಿಕೆಯುಳ್ಳ ನನ್ನ ಆತ್ಮೀಯ ಪೆರಿಯಂಗಳು, ಮಾರ್ಗದರ್ಶಕ ಅಂತ ಮೇಲಿನ ಸಂಕಟ್ ಪೆರಿಯಂಗಳು, അങ്ങനെ ನಂಗಡ ಪೆರಿಯಂಗಳಂತ ಡಾಕ್ಟರ್ ಕೋದಂಡ ಮೋಹನ ಪೆರಿಯಂಗಳು, ಪಿಂಜ ಈ ಇದಂಡ ಅಧ್ಯಕ್ಷತೆ ವಹಿಸಿದಂತ ಜೋಕುಟ್ಟಡ ಸುಜನ್. ಗೆದ್ದ ಉಂಡು, ಚೋತವಿಲ್ಲ, ಗೆದ್ದ ಉಂಡು. ಗೆದ್ದ ಜೊತೆಲೆ ಕೈ ಕೊಟ್ಟಿಟ್ಟು ಬಪ್ಪಕಾಲಕ್ಕೆ ನಿಂಗೆ ಸವಾಲು ಉಂಡು ನೋವು ಉಂಡು. ತೋತಿದ್ರು ತೋತಿ, ಬಪ್ಪಕಾಲಕ್ಕೆ ನಂಗೆ ಉಂಡು ಸವಾಲು. ಆ ಒರೆ ಪಂತ ನಿಂಗಳಲ್ಲಿ ಬೋಂಡು, ಆ ಬದುಕಲ್ಲಿ ಬೋಂಡು. ಇಲ್ಲಿಗೆ ನಿಂಗೆ ಚೋತು ಪೂಪಾಗ ಮಾನಸಿಕ ಚೋತಕ್ಕಾಗ ದೈಹಿಕ ಶಕ್ತಿಕ್ಕು ಮಾನಸಿಕ ಇದ್ರೆ ಇನ್ನೂ ಗಟ್ಟಿ ಆಂಡು. ಅದೇ ಪೋಲೆ ಇನ್ನತ್ತೆ ಕಾರ್ಬಾರಕ್ಕೆ ಮುನ್ನಿಟ್ಟು ಎಲ್ಲರೂ 4 ದಿವಸ 5 ದಿವಸ ಕಾರ್ಯಕ್ರಮ ಚಾಯಲ್ ಅಂದೋಡೆ ವಿಜೃಂಭಣೆ ನಡ್ತಂದಿರ. ಅದಕ್ಕೆ ವಿಶೇಷ ಆಯ್ತು ಅಯ್ಯಪ್ಪ ಯೂತ್ ಕ್ಲಬ್ ನೀಲಮ್ಮ ಪೊಮ್ಮಕ್ಕಡ ಕೂಟಕ್ಕೆ ನಾಡ ಹೃದಯಪೂರ್ವಕ ಅಭಿನಂದನೆ ಉಂಟು. ನೆನ್ಸಿಗೆ ಬಪ್ಪ ಕಾಲಕ್ಕೆ ನಂಗಡ ಈ ಬಾಡಿಗೆ ಗ್ರೌಂಡ್ ನಂಗೆ ಬೋಂಡ. ಬಪ್ಪ ಕಾಲಕ್ಕೆ ನಂಗೆ ಸ್ವಂತ ಸ್ವಂತ ಗ್ರೌಂಡ್ ಇಟ್ಟಾಕಲ್ಲಿ ನಂಗಡ ಜನಪ್ರಿಯ ಶಾಸಕ ತಕ್ಕ ತಂದಿತ್ತು. ಕನಿಷ್ಠ ಪಕ್ಷ ನಿಮಗೆ 5 ಎಕರೆ ಮಾಡಿ ತಪ್ಪಿಂದ ತಕ್ಕ ತಂದಿತ್ತು ಯಾವ ತಕ್ಕೆ. ಅದು ಸದ್ಯಕ್ಕೆ ನಂಗಕ್ಕೆ ಸಹಕಾರ ಆನೊಂದು ಈ ಮೂಲಕ ನಂಗಡ ಪ್ರತಿನಿಧಿ ಉಂಡು, ನಂಗಡ ಕೊಡಗರ ರಾಜ್ಯದ ಪ್ರತಿನಿಧಿ ಸಂಕೇತ್ ಪೂರ್ಣಿ ನಂಗೆ ಮನವಿ ಮಾಡ ಎಲ್ಲರ ಪರವಾಯ್ತು. ಆಂಡ ಜೊತೆಗೆ ದಾರ್ಕೆಲ್ಲ ವಾಸಕ್ಕೆ 50 ಕಾಲತ್ಯ ಪಟ್ಟ ಆಯ್ತಲೆ, ಮನೆ ಆಯ್ತಲೆ, ಯೋಗ್ಯ ಸ್ಥಾನಮಾನ ಕಿಟ್ಟಿತ್ಲೆ, ಮನೆ ಕಿಟ್ಟಿತ್ಲೆ, ಇಂಕೆಲ್ಲ ಈ ஒரு ವೇದಿಕೆ ஒரு ಸಂದೇಶ ಪಿಂಜ ನಂಗಡ ಪ್ರಾರ್ಥನೆ ಕಾಕೊಂಡು ಈ ಸಂದರ್ಭ ಮನವಿ ಮಾಡಿವಿ. ಅದೇ ಪೋಲೆ ಮೂರ್ನಾಡ್ಲ ನಂಗೆ ಏಪ್ರಿಲ್ 24, 25, 26, 27 4 ದಿವಸ ನಂಗೆ ಬಲ್ಯಮಠ ಹತ್ರ ಇದೇ ಥರ ಕ್ರೀಡಾಕೂಟ ಮಾಡಿ ಉಂಡು. ಆಂಡ ಜೊತೆಗೆ ಜನಪದ ಮೇಳ ಎಲ್ಲ ಥರತ್ರ ನಂಗಡ ಕೊಡಗರ ವಿಶೇಷ ಆದಂಥ ಊಟೋಪಚಾರ ಉಂಡು. ಎಲ್ಲ ನಿಂಗೆ ಆ 4 ದಿವಸ ಕೂಡಿ ಆಡಿತ್ತು ಯಶಸ್ವಿ ಮಾಡಿತ್ತು ಬಿರಿಯಾನಿ ಈ ಸಂದರ್ಭ ಮನವಿ ಮಾಡಿ. ಆ ದಿವಸ ನಂಗಕ್ಕೆ ವಿಶೇಷ ಆನಂತ ನಂಗೆ ಸರ್ಕಾರದ ಮಟ್ಟದಲ್ಲಿ ಓರ ನಿಂಗೆ ಕೊಡುಗೆ ಐತ, ಆ ಕೊಡುಗೆ ಕಂಡು ಬೋಂಡ. ಅಂದು ನಿಂಗೆ ಇದೇ ಮಟ್ಟದಲ್ಲಿ 10,000 ಜನ ಕೂಡಿತ್ತು ಆ ಕಾರ್ಬಾರ್க்கு ನಿಂಗೆಲ್ಲ ಒರಿಯಡು ಆ ಸಂದರ್ಭದಲ್ಲಿ ಮನವಿ ಮಾಡಿ. ಕೋತೂರು ಸೀಮೆಯ ಕುಟ್ಟ ನಾನು ಪುಟ್ಟಿ ಬಂದೆ ಪೊನ್ನಂಪೇಟ್ಲೆ. ನಾನು ಅಪ್ಪನಲ್ಲಿ ನಾನೇ ಡಾಕ್ಟರ್ ಉಂಡು. ಅಂದನೆ ಪೊನ್ನಂಪೇಟ್ಲೆ ನಾನು 38 ಕಾಲ ಇಂಜೆ, ಅದು ಪುದಿಯ ಊರಲ್ಲ ನಾಕೆ. ನಾಕಿನ್ನು ನಾನು ನಂಟು ಉಂಡು, ನೀವು ದೂರದಿಂದ ಬಂದಿರ. ಈ ಸಂದರ್ಭದಲ್ಲಿ ವಿಶೇಷ ಆಯ್ತು ಎಲ್ಲರಿಗೂ ನಾನು ಮನವಿ ಮಾಡೇವು. ಈ ಒಗ್ಗಟ್ಟು ಈ ಒಗ್ಗಟ್ಟು ಕೊಡಗರ ಕೊಡವಾಮೆಕ್, ಕೊಡವ ಸಂಸ್ಕೃತಿಕ್, ಬೊಳ್ಚೆಕ್, ಪಿಂಜ ಬದುಕಕ್ಕೆ ಪ್ರೇರಣೆ ಆಂಡು. ಇದೇ ಒಂದು ಮಾನಸಿಕ ಸ್ಥಿತಿ ಚಾಯ್ಲ್ ಬೆಚ್ಚೋಳಿ, ಆರೋಗ್ಯ ನಿಂಗ ಕಾಪಾಡೋಂಡು. ಎಂತ ಸಮಸ್ಯೆ ಬಾತಂಗಿ ನಂಗಡ ಡಾಕ್ಟರ್ ಉಂಡು, ನೆಲತ್ರ ಸಮಸ್ಯೆ ಬಾತಂಗಿ ನಂಗಡ ಮೇಲಿಂದ ಸಂಕೇತ್ ಅಣ್ಣ ಉಂಡು. ಪಿಂಜ ಬಾಕಿ ಎಲ್ಲ ಬೆಂದು ಕೂಡಿಯಾಡಿತ್ತು ದಾರು ನಿಂಗ ಅನಾಥ ಗೇಮನು ಅಯ್ಯ, ಕೈ ಬಿಟ್ಟು ಹೋಸಂಗ ಗೇಮನು ಅಯ್ಯ. ಎದು ಮನೇಲಿ ಬೆಳಕೆಲ್ಲ ಗಾಯ ಮಾಡೋದು ಬೋಂಡ, ಎಲ್ಲರೂ ನಿಂಗಕ್ಕೆ ಬೆನ್ನಕ್ಕೆ ಬೆನ್ನೆ ಇಡೋ ಕಯ್ಯ ಹೇಗದು ಹುಡುಗರು ಕಿಟ್ಟು ಬರೋಣ. ಇಚ್ಚಕ್ಕೆ ಪರಂದರಂಜಿ ನಿಂಗೆಲ್ಲ ಇഞ്ഞ ಮಾತ್ರ ನಾನು ವಂದನೆ ನಾನು ತಗ್ಗಿಚ್ಚೋಡಿ. ನಮಸ್ಕಾರ.
ಭಾರಿ ಖುಷಿ ಆಚಿ ಇಂದು ಇದು ಪಾರ್ಟಿಸಿಪೇಟ್ ಮಾಡೋದು. ಇದು ಅಂಜನೇ ನಿಂಗಡ ಕೆಂಬಟೀರ ಉತ್ಸವ, ಕ್ರೀಡಾ ಉತ್ಸವ ಅಂಜನೇ ಕಾಲತ್ರ. ಈ ಕಾಲ ನಾನು ಫಸ್ಟ್ ಟೈಮ್ ಬಂದು, నాకు ಗೊತ್ತಿತ್ತಿಲ್ಲ ಇಂದನೆ ಆಯಂಡು ಸಹ ಚಕ್ಕ ನಾನು ಫೋಕಸ್ ಮಾಡಿತ್ತಿಲ್ಲ. ಇಂದು ಇದೆಲ್ಲ ನೋಟಿತ್ತು ಭಾರಿ ಖುಷಿ ಆಚಿ. ಗವರ್ಮೆಂಟಲ್ಲೂ ವಂಚಿತ ಆಯ್ತುಂಡು ಅಥವಾ downtrodden, underprivileged ಅಂಚಂಗಿ ಸವಲತ್ತು ಅಚ್ಚಕ್ಕೆ ಈಸಿ ಆಯ್ತು ಕುಟ್ಟುಲೆ. ಅಂತ ಇಂಗಳ ಗುರ್ತಿಚಿಟ್ಟಿತ್ತು ಸಮುದಾಯದ ಕೊಡಿಕಡ್ ತಂಬಪ್ಪ ಅಂತ ಕೆಲಸ ಐಂಗಳು ನಂಗಡ ಸಂಕೇತ್ ಪೂವಯ್ಯ ಎಲ್ಲ ಕೂಡಿತು ಮಾಡಿನುಂಡು. ಅದು ಭಾರಿ ಖುಷಿ ಆಚಿ ನಾ ಕೇಟಿರುಂಜಿ. ಎಂಗಡ ತಕ್ಕ ಅಬೌಟ್ ನಂಗಡ ಶಾಸಕರ ಬಗ್ಗೆ ತಕ್ಕ ಪರಂದದಂತೂ 100ಕ್ಕೆ 100 ಸತ್ಯ. ನಾನು ರಾಜಕೀಯ ಆಯ್ತು ತುಂಬ ಜನಗಳ ನೋಟಿತ್ತುಡು, ತುಂಬ ಜನಗಳ ನೋಟಿತ್ತುಡು. ನಾಡ ಪರ್ಸನಲ್ ಎಕ್ಸ್ಪೀರಿಯನ್ಸ್, ನಾನು ಬ್ಯಾಂಗ್ಳೂರಲ್ಲಿ ಬೋರಿಂಗ್ ಹಾಸ್ಪಿಟಲ್, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡಿತ್ತುಡು. ಅಲ್ಲಿ నాకు ತುಂಬ ಪೊಲಿಟಿಷಿಯನ್ಸ್ ಎಲ್ಲ ಫ್ರೆಂಡ್ಸ್ ಅಂಜತ್ತು. ಬಟ್ ಈ ಥರತ್ರ ಕೊಡಗರ ನಂಗಡ ಅವ್ರ ಹೆಮ್ಮೆಯ ಅವರು MLA ತೀರ್ಪು ಹಂಗ ಕಾನೂನು ಸಲಹೆಗಾರ ಮುಖ್ಯಮಂತ್ರಿರ ಹಂಗೆ ಎಂತ ಅದು ಮಾಡಿದ್ದೆ ಮಾಡೋ ಅನ್ನನೆ ಜನಗಳ ಗುರ್ತಿಚಿಟ್ಟಿತ್ತು ಮಾಡೋಂಥದ್ದು. ಈಗ ನಾಕು ಈಗ ವೈದ್ಯಕೀಯ ಇದು ಪ್ರೊಫೆಸರ್ ಆಯ್ತು ಪೋಸ್ಟ್ ತಂದದು ಐಂಗಡ ಶ್ರಮ ಅಂಡದು. ನಾನು ಹಂಗ ಕೃತಜ್ಞತೆ ಎಣ್ಣಿ ಇದುದು ಐಂಗಕ್ಕೆ ನಂಗಡ ಫ್ಯಾಮಿಲಿ ಪರವಾಯ್ತು, ನಂಗಡ ಎಂಟೈರ್ ಫ್ಯಾಮಿಲಿ ಎಂಗಡ ಮನೆಗೆ ಹೋಯ್ತಿದ್ದೆ recently. So nice it, I felt so happy about it. ಇದು ಈಗ ನಿಂಗ ಈಗ ಈ ಕ್ರೀಡೆ ಮಾಡೋದು ಪ್ರತಿ ಕಾಲ ಮಾಡಿನ್ಕೊಂಡು ನಂಗಡ ಈಗ ನಂಗ ಸಂಕೇತ್ ಪೂವಯ್ಯ ಅಣ್ಣಜಿ ಪ್ರತಿ ಕಾಲ ಮಾಡಿನ್ ಬಾರಿ. ಯಾಕ ನಿಂಗಡ ಹೆಲ್ತ್ ತುಂಬಾ ಚಾಯಿಪ್ಪ. Health is wealth. ನಿಂಗಡ ಆರೋಗ್ಯವೇ ಭಾಗ್ಯ. ಸೊ ನಿಂಗಡ ಆರೋಗ್ಯ ಅಣಿಚಂಗಿ ನಿಂಗ ಕಾಯಿಲೆ ಉಂಡೆ ಇಲ್ಲತ್ತ ಪೋಚಂಗು ಅದು ಆರೋಗ್ಯ ಅಂದಲ್ಲ. ಆರೋಗ್ಯ ನಿಂಗಡ ದೈಹಿಕ ಮಾನಸಿಕ ಇದು ಚಾಯ್ತಾ ಇರೋಂಡು ಅಂದಕ್ಕೆ ಅದು ಆರೋಗ್ಯ. ದೈಹಿಕ ಮಾನಸಿಕ, ಮಾನಸಿಕ ವೆರಿ ಇಂಪಾರ್ಟೆಂಟ್. ಸೊ ನಿಂಗೆ ಇನ್ನನೆ ಕ್ರೀಡೆ ಪಾರ್ಟಿಸಿಪೇಟ್ ಮಾಡ್ತಂಗಿ ಇನ್ನನೆ ನಿಂಗೆಲ್ಲ ಕೂಡಿತು ஒரு ಪ್ಲಾಟ್ಫಾರ್ಮ್ ಇದು. ನಿಂಗೆಲ್ಲರೂ ನಿಂಗ ಸ್ವಂತ ಬೆಂದುಕ, ಹಿಂಗ ಅಕ್ಕ ತಂಗಿಯ ಕಸಿನ್ಸ್ ಎಲ್ಲ ಕೂಡ್ವೀರ ನಿಂಗ. ಈ ತರ ಏದು ಪ್ಲಾಟ್ಫಾರ್ಮ್ಲು ನಿಂಗ ಇನ್ನನೆ ಟೈಮ್ ಸ್ಪೆಂಡ್ ಮಾಡಿಟ್ಟು ನಿಂಗ ಕೂಡಿ ಆಡುವಂತ ಏದುಲು ನಿಂಗ ಮಂಗಲಕ್ಕೆ ಹೋಗಿರ, ಅಲ್ಲಿ ಅವ್ರ ಗಳಿಗೆ ಅರೆ ಗಂಟೆ ತಕ್ಕೊಲಿರ ಅಚ್ಚಿಗೆ. ಬಟ್ ಇದು ಆಲ್ಮೋಸ್ಟ್ ಈಗ ನಾನು ಕೇಟನನೆ ஒரு 15 ತಿಂಗತ್ತು ನಿಂಗಡ ಶ್ರಮ ಉಂಡು. ಇದುಲು ಭಾರಿ ಖುಷಿ ಆತಿ ನಾಕು. ನಿಂಗ ಇನ್ನನೇ ಮಿಂಜಕ್ಕೆ ಬರುಂಡು. ಸೊ ಇದು ஒரு நல்ல ಉದ್ದೇಶ, நல்ல ಇದು. ನಿಂಗಡ ಮೈಂಡ್ ಬಾಡಿನ ನಿಂಗ ಫಿಟ್ ಆಯ್ತು ಬೆಚ್ಚೋಕ್ ನಿಂಗ ಕ್ರೀಡೆ ವೆರಿ ಇಂಪಾರ್ಟೆಂಟ್.
ಸಂಜೆಯ ಶುಭಾಶಯಗಳನ್ನು ಕೋರ್ತೇನೆ. ಶ್ರೀ ಅಯ್ಯಪ್ಪ ಯೂತ್ ಕ್ಲಬ್ ಹಾಗೂ ಶ್ರೀ ನೀಲಮ್ಮ ಪೊಮ್ಮಕ್ಕಡ ಕೂಟ ಕೂತೂರು ಇವರು ಆಯೋಜಿಸ್ತಕ್ಕಂಥ 5ನೇ ವರ್ಷದ ಕೆಂಬಟ್ಟಿ ಜನಾಂಗದ ಕ್ರೀಡೋತ್ಸವದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಶ್ರೀ ಜೋಕುಟ್ಟಂಡ ಸಜ್ಜನ್ರವರೇ, ಮಂಡಳಿಯ ಸದಸ್ಯರು, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ವಕ್ತಾರರಾದ ಸಂಕೇತ್ ಪೂವಯ್ಯನವರೇ, ಕೊಡವ ಭಾಷಿಕ ಜನಾಂಗದ ಅಧ್ಯಕ್ಷರಾದ ಮೇಚಿರ ಸುಭಾಷ್ ನಾಣಯ್ಯನವರೇ, ಹಾಗೆ ಇದ್ದಾರೆ. ಹಾಗೆ ನಾನು ಇನ್ನೊಬ್ಬರ ಹೆಸರನ್ನು ಹೇಳಬೇಕು, ನಮ್ಮ ಆತ್ಮೀಯ ಸ್ನೇಹಿತರು ಅವರು ಕೂಡ, ಶಶಿ ಅಚ್ಚಪ್ಪ, ಪತ್ರಕರ್ತರು ಹಾಗೂ ನ್ಯೂಸ್ 3ಯ ಮಾಲೀಕರು, ಹಾಗೆ ಕೊಡಗು ಧ್ವನಿಯ ನಮ್ಮ ಜಗದೀಶ್ ಅವರೇ, ನೆರೆದಿರ್ತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳೇ, ಮಹಿಳೆಯರೇ, ಸಹೋದರ ಸಹೋದರಿಯರೇ, ಇವತ್ತು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ಈ ಒಂದು ಪಂದ್ಯಾಟದ ಉದ್ಘಾಟನೆಯಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೀನಿ ಸರ್. ಇವತ್ತು ಸಮಾರೋಪ ಸಮಾರಂಭ, ನಾನು ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು ಕೂಡ, ಇಲ್ಲ, ನೀವು ಬರಲೇಬೇಕು ಅಂತೇಳಿ ಒತ್ತಾಯದ ಮೇರೆಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನನಗೂ ಕೂಡ ಬಹಳ ಆನಂದ ಸಿಕ್ಕಿದೆ. ಯಾಕೆಂತ ಹೇಳಿದ್ರೆ, ಒಂದು ಸುಭಾಷ್ ನಾಣಯ್ಯನವರು ಈಗ ನಾನು ಕೂತಿದ್ದಾಗ ನಿಮ್ಮ ಹತ್ರ ಮಾತಾಡಿ ಆದ್ಮೇಲೆ ನನಗೂ ಸ್ವಲ್ಪ ವಿವರಣೆಯನ್ನು ಕೊಟ್ಟರು. ಯಾಕೆಂತ ಹೇಳಿದ್ರೆ, 21 ಭಾಷಿಕ ಜನಾಂಗದವರಿಗೆ ಇದುವರೆಗೂ ಕೂಡ ಕೊಡಗು ಜಿಲ್ಲೆಯಲ್ಲಿ ಒಂದು ಅಡಿ ಕೂಡ ಜಾಗ, ಒಂದು ಕಲ್ಯಾಣ ಮಂಟಪ ಕಟ್ಟಲಿಕ್ಕಾಗಲಿ, ಒಂದು ಸಮಾಜ ಕಟ್ಟಲಿಕ್ಕಾಗಲಿ ನಮ್ಗೆ ಇಲ್ಲ ಸರ್. ನಾವು ಕೂಡ ಸರ್ಕಾರಕ್ಕೆ ನಮ್ಮ ಶಾಸಕರ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಗೆ ತಾವೆಲ್ಲರೂ ಕೂಡ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನನ್ನಲ್ಲಿ ಕೇಳ್ಕೊಂಡ್ರು ಅವರು. ನಿಜವಾಗ್ಲೂ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಸರ್. ಯಾಕೆಂತ ಹೇಳಿದ್ರೆ, ನಿಮ್ಮಲ್ಲಿರುವಂಥ ವೈದ್ಯಕೀಯ ವೃತ್ತಿಯನ್ನು ಬಿಟ್ಟು ಒಂದು ಜನಾಂಗದ ಏಳಿಗೆಗಾಗಿ ನೀವು ಶ್ರಮಿಸ್ತಾ ಇದ್ದೀರಲ್ಲ, ನಿಜವಾಗ್ಲೂ ದೇವಾನು ದೇವತೆಗಳು ತಮಗೆ ಅನುಗ್ರಹಿಸ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ಯಾರ ಬಳಿ ಯಾರಿಗೆ ಸೌಕರ್ಯ ಇಲ್ವೋ, ಯಾರು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಾರೋ, ಯಾರು ಏಳಿಗೆಯನ್ನು ಬಯಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ, ಅಂಥವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಿಜವಾಗ್ಲೂ ನಮ್ಮ ಶಾಸಕರಿಂದ ಆಗುತ್ತೆ. ನಿಮ್ಮ ಪ್ರಯತ್ನಕ್ಕೆ ನಮ್ಮ ಸಹಕಾರ ಕೂಡ ಇದೆ. ತಾವು ಮುಂದುವರಿಯಿರಿ. ಮುಂದೊಂದು ದಿನ ಕೊಡಗಿನ 21 ಭಾಷಿಕ ಜನಾಂಗದವರಿಗೂ ಕೂಡ ಒಂದು ಸಮಾಜವನ್ನು ಕಟ್ಟಿ, ಅಲ್ಲೇ ನಿಮ್ಮ ಕಾರ್ಯಕ್ರಮಗಳು, ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ, ನಿಮ್ಮ ಆಚಾರ ವಿಚಾರಗಳು, ನಿಮ್ಮ ಪರಂಪರೆಗಳನ್ನು ಯಾವ ರೀತಿ ನೀವು ಬೆಳೆಸಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಇದೆಯೋ, ಅದಕ್ಕೆ ನಿಜವಾಗ್ಲೂ ಯಶಸ್ಸನ್ನು ಸಿಗ್ತದೆ, ಸಿಗ್ಬಹುದು ಎಂಬ ನಿರೀಕ್ಷೆ ನಮಗೂ ಕೂಡ ಇದೆ. ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತುಗಳನ್ನು ನಾವು ಅವಕಾಶವನ್ನು ಮಾಡಿಕೊಂಡು ತಮಗೆಲ್ಲರಿಗೂ ವಂದಿಸುತ್ತಾ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್.
USC ಹತ್ರ ಇವರು ಫೈನಲ್ ಆಚೂರು ತಂಡ.
ಸೆಕೆಂಡ್ ಮಾಡಿರಿ ಬರೀ.
ಶ್ರೀ ಶ್ರೀ ನಿಂಗೇಗೌಡ ಸುಬ್ರಹ್ಮಣಿ ಗಂಡನ ಶ್ರೀಮತಿ ಚಟಗೌಡ ಚೌರಗೌಡ ಸುಬ್ರಹ್ಮಣಿ ಬಿದ್ದಗಾಲ, ಶ್ರೀ ಚಿನ್ನಿಗೌಡ ಗಿರೀಶ್, ಶ್ರೀ ಚಿನ್ನಿಗೌಡ ಗಿರೀಶ್, ಅಧ್ಯಕ್ಷ ಕೆಂಬಟ್ಟಿ ಟ್ರಸ್ಟ್. ಶ್ರೀ ದಾನಿಯ, ಮೊಳಗುಪ್ಪಡ ಪೊನ್ನಮ್ಮ ನಾಗಪ್ಪ ಮುಳಬಗೇರಿ.
ಸಿಗಟ್, ಸಿಗಟ್.
ಕ್ರಿಕೆಟ್ ಕ್ರಿಕೆಟ್ ಕ್ರಿಕೆಟ್
All the best, congratulations.
ಸರ್, ಮಾಡಿ, ಸರ್ವಿಸ್ ಮಾಡಿ.
ಮಕ್ಕಳು ಪ್ರೇರಣೆ ಇಂಗಡ ಮಾತ್ರ ನಂಗಡ ರಾಷ್ಟ್ರಮಟ್ಟ കളിച്ചിട്ട് ನಂಗಡ ಕೂಡ ಈ ರೀತಿ ಸನ್ಮಾನ ಮಾಡ್ಕೊಂಡು ಎಲ್ಲರ ಮುಂದೆ ನಂಗಡ ಇವರ ಮುಂದೆ ಭಾವನೆ ಅಂತ ರೀತಿ ನಂಗಡ ಸನ್ಮಾನ ಇರೋದು. ಜೋರಾದ ಚಪ್ಪಾಳೆ. ಎಲ್ಲ ಮಕ್ಕಳು ಬಂದ ಕೈಗಳು.
ಉದಯ, ಉದಯ.
ಜೋರಾದ ಚಪ್ಪಾಳೆ ಇರಡು, ಜೋರಾದ ಚಪ್ಪಾಳೆ ಇರಡು. ನಂಗಡ ಕುഞ്ഞು, ನಂಗಡ രണ്ട് കുഞ്ഞുമക്ക ಕುಮಾರಿ ಮೋನಿಷಾ ಬೋನಗುಟ್ಟಡ, അങ്ങനെ ಸಿಂಚನ ಬೋನಗುಟ್ಟಡ, പിന്നെ ಮೋನಿಶ್ ಬುಟ್ಟಡ ಬಿಲ್ಲಿಗುಟ್ಟಡ. ನಿನ್ನೆ ಇವತ್ತು ಕುಜು ಮದ ಪೂಜೆ ಉಂಡು, ಅದನ್ನ ಅಪ್ಪೈಸರು ಗೊಟ್ಟಯ, ಮೋನ ಅಪ್ಪೈಸರು ಕೊಡ್ಕೊಂಡು ಗೊಟ್ಟಯ. ಕಲೆಕ್ಟ್ ಮಾಡೋಕಾರ ಬರ್ತಿದ್ದ ಹಿಂಗೆ ಎಲ್ಲ ರೀತಿಯಲ್ಲಿ ಈಗ ಕೋತುರುಗಾರ ತುಂಬ ಸಪೋರ್ಟಿವ್ ಆಯ್ತು. ಎಲ್ಲರೂ ಇನಾಮ ಕೂಡ ಕೊಡ್ತಿದ್ದ ನಿಗಳ ಸಹಕಾರ ಕೂಡು ಏನು ಮಾಡುವ.
ನೀಚನ್ನ ಎಳೆಣ, ನೀಚನ್ನ ಎಳೆಣ.
ಅಣ್ಣ, ಅಲ್ಲೇ ಇರಿ. ಅಣ್ಣ, ಅಲ್ಲೇ ಇರಿ. ಆಚಾ. ಅಣ್ಣ, ಆಯ್ತಲೆ.